ಐತಿಹಾಸಿಕ ಮತ್ತು ತತ್ವಶಾಸ್ತ್ರೀಯ ಪರಿಕಲ್ಪನೆಯಾಗಿದೆ. ಸನಾತನ ಎಂಬುದು ಸಂಸ್ಕೃತ ಪದವಾಗಿದ್ದು, ಅದು ಶಾಶ್ವತ, ಅನಾದಿ ಮತ್ತು ಅನಂತ ಎಂದು ಅರ್ಥಗೊಳ್ಳುತ್ತದೆ. ಸನಾತನ ಧರ್ಮವನ್ನು ಹಿಂದೂ ಧರ್ಮದ ಮೂಲತತ್ವಗಳ ಸಂಗ್ರಹವೆಂದು ಪರಿಗಣಿಸಬಹುದು. ಅದು ಕಾಲಹರಣದಿಂದ ಮರೆಯಾಗದ ಶಾಶ್ವತ ಸಿದ್ಧಾಂತಗಳನ್ನು ಒಳಗೊಂಡಿದೆ. ಸನಾತನ ಧರ್ಮದ ಪ್ರಮುಖ ಲಕ್ಷ್ಯಗಳು: 1. ವೇದಾಧಾರಿತ ತತ್ವಗಳು. ವೇದಗಳು, ಉಪನಿಷತ್ತುಗಳು, ಭಗವದ್ಗೀತೆ, ರಾಮಾಯಣ, ಮಹಾಭಾರತ ಇತ್ಯಾದಿ ಶಾಸ್ತ್ರಗಳು ಸನಾತನ ಧರ್ಮದ ಆಧಾರಶಿಲೆಗಳಾಗಿವೆ. ಧರ್ಮ, ಅರ್ಥ, ಕಾಮ, ಮೋಕ್ಷ ಜೀವನದ ನಾಲ್ಕು ಮುಖ್ಯ ಉದ್ದೇಶಗಳು. ಪುನರ್ಜನ್ಮ ಮತ್ತು ಕರ್ಮ, ಜೀವನ ಚಕ್ರ, ಪುನರ್ಜನ್ಮ ಸಿದ್ಧಾಂತ. ಬೌದ್ಧೇಜಸ್ವಿ ದೇವತೆಗಳು, ಮಹೇಶ್ವರ, ದೇವಿ, ಗಣಪತಿ, ಹನುಮಂತ ಇತ್ಯಾದಿ ವಿವಿಧ ದೇವತೆಗಳ ಪೂಜೆ. ಅಹಿಂಸೆ ಮತ್ತು ಶಾಂತಿ. ಸನಾತನ ಧರ್ಮವು ದಯೆ, ಸಹಿಷ್ಣುತೆ, ಅಹಿಂಸೆ, ಭಕ್ತಿ ಮತ್ತು ಸತ್ಯವನ್ನು ಒತ್ತಿ ಹೇಳುತ್ತದೆ. ವೇದದರ್ಶನಗಳು, ಸಾಂಖ್ಯ, ಯೋಗ, ವೇದಾಂತ, ನ್ಯಾಯ, ಪೂರ್ವಮೀಮಾಂಸಾ, ವೈಶೇಷಿಕ ಇತ್ಯಾದಿ ತತ್ವಶಾಸ್ತ್ರಗಳು. ಸರ್ವಧರ್ಮ ಸಮಾನತೆಯ ತತ್ವ, ಎಲ್ಲ ಧರ್ಮಗಳು ಪರಮಾತ್ಮನನ್ನು ತಿಳಿಯುವ ವಿಭಿನ್ನ ಮಾರ್ಗಗಳ ಸಮರ್ಥನೆ. ಸನಾತನ ಧರ್ಮವು ಕೇವಲ ಧಾರ್ಮಿಕ ಭಾವನೆಯಷ್ಟೇ ಅಲ್ಲ, ಅದು ಜೀವನ ಶೈಲಿ, ಆಧ್ಯಾತ್ಮಿಕ ಅನುಭವ, ಮಾನವೀಯ ಮೌಲ್ಯ. ಸನಾತನ ಧರ್ಮವು ಒಂದು ನಿರ್ದಿಷ್ಟ ಕಾಲದಲ್ಲಿ ಉದಯಗೊಂಡ ಧರ್ಮವಲ್ಲ. ಬದಲಿಗೆ ಅದು ಸಹಸ್ರಾರು ವರ್ಷಗಳ ಕಾಲ ಬೆಳೆಯುತ್ತಾ, ಪರಿವರ್ತನೆಗೊಳ್ಳುತ್ತಾ ಬಂದಿರುವ ಆಧ್ಯಾತ್ಮಿಕ ಮತ್ತು ತಾತ್ವಿಕ ಪರಂಪರೆಯಾಗಿದೆ. ಇದರ ಮೂಲಗಳನ್ನು ವೇದಗಳು ಮತ್ತು ಪ್ರಾಚೀನ ಭಾರತೀಯ ಸಂಸ್ಕೃತಿಗಳಲ್ಲಿ ಕಾಣಬಹುದು. ಸನಾತನ ಧರ್ಮದ ಉದಯದ ಹಂತಗಳು. 1. ವೈದಿಕ ಯುಗ. ಸನಾತನ ಧರ್ಮದ ಮೂಲವು ಋಗ್ವೇದ, ಯಜುರ್ವೇದ, ಸಾಮವೇದ ಮತ್ತು ಅಮಲವೇ ಕಂಡುಬರುತ್ತದೆ. ವೇದಗಳು ದೇವತಾರಾಧನೆ, ಯಜ್ಞಗಳು, ಧಾರ್ಮಿಕ ಆಚರಣೆಗಳು, ಸಂಸ್ಕಾರಗಳು, ನೀತಿ ಮತ್ತು ವಿಜ್ಞಾನಕ್ಕೆ ಸಂಬಂಧಿಸಿದ ತತ್ವಗಳನ್ನು ಹೊಂದಿವೆ. ದೇವತೆಗಳಾದ ಇಂದ್ರ, ವರುಣ, ಸೋಮ, ಪರುಷ, ಅದಿತಿ, ಕುಶ ಮುಂತಾದವುಗಳಿಗೆ ಪೂಜೆ ನಡೆಯುತ್ತಿದೆ. ಉಪನಿಷತ್ತುಗಳ ಯುಗ. ವೇದಗಳ ಅಂತಿಮ ಭಾಗವಾದ ಉಪನಿಷತ್ತುಗಳು ಜ್ಞಾನ, ತತ್ವಚಿಂತನೆ ಮತ್ತು ಪರಬ್ರಹ್ಮ ತತ್ವಗಳನ್ನು ಕುರಿತು ಬೆಳಕು ಚೆಲ್ಲುತ್ತವೆ. ಇದರಲ್ಲಿ ಆತ್ಮ, ಪರಬ್ರಹ್ಮ, ಮೋಕ್ಷ, ಮಾಯಾ, ಕರ್ಮ, ಪುನರ್ಜನ್ಮ ಮುಂತಾದ ಆಧ್ಯಾತ್ಮಿಕ ತತ್ವಗಳನ್ನು ಪ್ರಭಾವಿ ರೂಪದಲ್ಲಿ ವಿವರಿಸಲಾಗಿದೆ. ವೇದಾಂತದ ನಿಷ್ಠೆ ಹೆಚ್ಚಾಗಿ ತಿಳುವಳಿಕೆ ಮತ್ತು ವಿಜ್ಞಾನ ಮೇಲೆ ಕೇಂದ್ರಿತವಾಗಿತ್ತು. ರಾಮಾಯಣ ಮತ್ತು ಮಹಾಭಾರತ ಸು. ಕ್ರಿ.
9.
ಮಹಾಕಾವ್ಯಗಳು ಸನಾತನ ಧರ್ಮದ ಮೌಲ್ಯಗಳನ್ನು ಜನಮಾನಸದಲ್ಲಿ ಸ್ಥಾಪಿಸಿದವು. ಭಗವದ್ಗೀತೆಯು ಕರ್ಮದ ಕ್ರಿಯೆ ಮುಂತಾದ ತತ್ವಗಳನ್ನು ನಿರೂಪಿಸುತ್ತದೆ. ಕೃಷ್ಣನ್ ಮತ್ತು ರಾಮನಂತಹ ಅವತಾರಗಳು ಧರ್ಮವನ್ನು ಹೇಗೆ ಪರಿಪಾಲಿಸುವುದು ಎಂಬುದನ್ನು ಪ್ರಸ್ತಾಪಿಸಿದವು. ಜೆ. ಪುರಾಣಗಳ ಯುಗ್. ವಿಷ್ಣು, ಶಿವ, ದೇವಿ, ಬ್ರಹ್ಮ, ಗಣಪತಿ, ಸೂರ್ಯ ಮುಂತಾದ ಅನೇಕ ದೇವತೆಗಳ ಮಹಿಮೆಯ ಕಾಲದಲ್ಲಿ ಬೆಳೆಯಿತು. ಪುರಾಣಗಳು ಧರ್ಮದ ಸಾರವನ್ನು ಸರಳ ಹಾಗೂ ಭಕ್ತಿಯುತ ರೀತಿಯಲ್ಲಿ ನಿರೂಪಿಸಿದವು. ಬಾಯ್ ಭಕ್ತಿಯುಗ ಶರಣೆ ಶಚತ್ನಗಳು. ಆಳ್ವಾರ್, ನಾಯನ್ಮಾರ್, ಬಸವನ್, ಮಧ್ವಾಚಾರ್ಯ, ಶಂಕರಾಚಾರ್ಯ, ರಾಮಾನುಜಾಚಾರ್ಯ, ಚೈತನ್ಯ ಮಹಾಪ್ರಭು, ಮೀರಾಬಾಯಿ, ತ್ಯಾಗರಾಜ್, ಪುರಂದರದಾಸ್ ಅವರು ಧರ್ಮವನ್ನು ಜನಸಾಮಾನ್ಯರಿಗೆ ಹತ್ತಿರಪಡಿಸಿದರು. ಭಗವಂತ ನೇರ ಭಕ್ತಿಯು ಪ್ರಮುಖವಾಗಿದ್ದು ಸುಲಭವಾಗಿ ಪರಿಗಣ. ವೇದಾಗೆಂದರೆ ವೇದಾಧಾರಿತ ಯಜ್ಞ ಅಭವ ಹೋಮ. ಇದು ಸನಾತನ ಧರ್ಮದ ಪ್ರಮುಖ ಅಂಗವಾಗಿದ್ದು ದೇವತೆಗಳಿಗೆ ಅರ್ಪಣೆಯಾಗಿ, ಪುಣ್ಯಪ್ರಾಪ್ತಿಗಾಗಿ ಮತ್ತು ವಿಶ್ವಶ್ರೇಯಸ್ಸಿಗಾಗಿ ನಡೆಯುವ ಧಾರ್ಮಿಕ ವಿಧಿ. ವೇದ್ಯಾಗು ಯಜುರ್ವೇದ, ಸಾಮವೇದ, ಅಥರ್ವ ವೇದ ಇವುಗಳಲ್ಲಿ ಉಲ್ಲೇಖಿತವಾಗಿದೆ. ಉಲ್ಲೇಖ ಇದೆ. ಅಗ್ನಿ ಮತ್ತು ದೇವರು ಕೇಂದ್ರ ಅಗ್ನಿಯ ಮೂಲಕ ಹವಿಷಿ ದೇವತೆಗಳಿಗೆ ತಲುಪುತ್ತದೆ. ಅಗ್ನಿಗೆ ಹೋಮ ಮಾಡುವ ಆಹುತಿಗಳಾಗುವುದು ತಿಲ್, ಸಮಿದೆ, ಹವನ ದ್ರವ್ಯಗಳು. 2. ಯೋಗಕ್ಷೇಮ, ಪಾಪ ಪರಿಹಾರ, ಸಮೃದ್ಧಿ, ಪಿತಶ್ರಾದ್ದ, ಆರೋಗ್ಯ, ಮಂಗಲ್ಕರ ಫಲಪ್ರಾಪ್ತಿ ಮುಂತಾದ ಉದ್ದೇಶಗಳಿಗೆ ವೇದಯಾಗವನ್ನು ಮಾಡುತ್ತಾರೆ. ಕೆಲವೇ ಯಾಗಗಳು ವಿಶೇಷ ಉದ್ದೇಶಗಳಿಗಾಗಿ, ಅಶ್ವಮೇಧ ಯಾಗ ಸಾಮ್ರಾಜ್ಯದ ವಿಸ್ತರಣೆಗಾಗಿ, ರಾಜಸೂಯ ಯಾಗ ರಾಜನ ಪರಾಕ್ರಮ ಮತ್ತು ಪ್ರಭಾವ ವೃದ್ಧಿಗಾಗಿ, ಸೋಮಯಾಗ ದೇವತಾ ಅನುಗ್ರಹಕ್ಕಾಗಿ, ಪುತ್ರಕಾಮೇಷ್ಟಿಯಾಗ ಸಂತಾನ ಪ್ರಾಪ್ತಿಗಾಗಿ. ಪ್ರಮುಖ ವೇದಯಾಗಗಳು ಅಗ್ನಿ ನಿತ್ಯದ ಹೋಮ, ಜ್ಯೋತಿಷ್ಠೋಮಯಾಗ ಸಮೃದ್ಧಿಗಾಗಿ, ಅತಿರಾತ್ರಯಾಗ ಯಜಮಾನೋತ್ತರ ಬಲಿ. ಆತ್ಮಜ್ಞಾನ ಮತ್ತು ಮೋಕ್ಷಕ್ಕಾಗಿ ಸಪ್ತಋಷಿಗಳನ್ನು ಸಮರ್ಪಿಸುವ ಪ್ರಕ್ರಿಯೆ. ವೇದಯಾಗದ ವಿಧಾನ. 1. ಯಜಮ ವೇದಿಕೆಯ ವೇದಿಕೆ. ಡಿ. ಮಂತ್ರೋಚ್ಚಾರಣೆ, ವೇದಮಂತ್ರಗಳ ಚತ್ತ. ಹೋಮದ್ರವ್ಯ ಅರ್ಪಣೆ, ಅಗ್ನಿಗೆ ಹೋಮ, ಜಲಿವತ್ತು ಪೂಜೆ, ದೇವತಾರ್ಚನೆ, ಪೂರ್ಣಾಹುತಿ, ಕೊನೆಗೆ ಮಹಾಯಾಗ.
ಧಾರ್ಮಿಕ, ಆಧ್ಯಾತ್ಮಿಕ ಮತ್ತು ವೈಜ್ಞಾನಿಕ ಒತ್ತಡಗಳನ್ನು ಹೊಂದಿದೆ. ಆವರಣ ಶುದ್ಧಿ, ವಾತಾವರಣ ಶುದ್ಧೀಕರಣ, ಪೌರೋಹಿತ್ಯದ ಪ್ರಾಮುಖ್ಯತೆ ಇದೆ. ಸೌಮ್, ವಿತ್ತ, ಗುಪದಿಂದ ಉಪನಿಷತ್ ಯೋ ಎಂಬುದನ್ನು ಎರಡು ವಿಭಿನ್ನ ಹಿನ್ನೆಲೆಗಳಲ್ಲಿ ಅರ್ಥೈಸಬಹುದು. ಎನ್. ಉಪನಿಷತ್ತಿನಲ್ಲಿ ವಿವರಿಸಲಾದ ತತ್ವಗಳು. ಉಪನಿಷತ್ತುಗಳು ಪ್ರಚೋದಿಸಿದ ಯೋಗ ಪದ್ಧತಿಗಳು. ಉಪನಿಷತ್ತುಗಳಲ್ಲಿ ಯೋಗ ತತ್ವ. ಉಪನಿಷತ್ತುಗಳು ವೇದಾಂತದ ಮೂಲಭಾಗವಾಗಿದ್ದು, ತತ್ವಶಾಸ್ತ್ರ, ಧ್ಯಾನ, ಬ್ರಹ್ಮಜ್ಞಾನ, ಆತ್ಮಾನುಸಂಧಾನಕ್ಕೆ ಮುಖ್ಯ ಭಾಗ. ಇದರಲ್ಲಿ ಯೋಗವನ್ನು ಜ್ಞಾನ, ಜ್ಞಾನೋಗ ಮತ್ತೆ ವ್ಯಾಯಾಮ ಕರ್ಮನೆಂದು ವ್ಯಾಖ್ಯಾನಿಸಲಾಗಿದೆ. ಉಪನಿಷತ್ತಿನಲ್ಲಿ ಯೋಗದ ಪ್ರಮುಖ ಅಂಶಗಳು. ಪ್ರಶ್ನ ಉಪನಿಷತ್, ಪ್ರಾಣಾಯಾಮ ಮತ್ತು ಪ್ರಾಣತತ್ವದ ವಿವರಣೆ. ಮಾಂಡೂಕ್ಯೋಪನಿಷತ್, ಓಂಕಾರ ಧ್ಯಾನ ಮತ್ತು ತುರಿಯ ಸ್ಮೃತಿ. ಕಠೋಪನಿಷತ್, ಆತ್ಮಜ್ಞಾನ ಮತ್ತು ಜ್ಞಾನಯೋಗ. ಶ್ವೇತಾಶ್ವತರೋಪನಿಷತ್, ಹತ್ತು ರಾಜಯೋಗದ ಸಾರ. ಛಾಂದೋಗ್ಯ ಉಪನಿಷತ್, ನಾದಯೋಗ, ಧ್ಯಾನ, ಸಮಾಧಿಯ ಪ್ರಕ್ರಿಯೆ, ಬುದ್ಧದಾರಡಿಕ ಆಧ್ಯಾತ್ಮಿಕ ತತ್ವಜ್ಞಾನ, ಮೋಕ್ಷ ಮಾರ್ಗ. ಈ ಉಪನಿಷತ್ತುಗಳಿಂದ ಪ್ರೇರಿತ ಯೋಗ ಪದ್ಧತಿಗಳು. ತಾತ್ವಿಕ ವಿಚಾರಧಾರೆಗಳ ಮೂಲಕ ಆತ್ಮ ಸಾಕ್ಷಾತ್ಕಾರ. ಕರ್ಮಯೋಗ, ನಿಷ್ಕಾಮ ಕರ್ಮ, ಪರಿಣಾಮ ನಿರೀಕ್ಷೆಯಿಲ್ಲದ ಕರ್ತೆ. ಭಗವಂತನಲ್ಲಿ ಮನಸ್ಸನ್ನು ಕೇಂದ್ರೀಕರಿಸುವ ಪೈಟ್. ಭಯಾನ್, ಪ್ರಾಣಾಯಾಮ ಮತ್ತು ಸಮಾಧಿಯ ಮಾರ್ಗ ಉಪನಿಷತ್ ಯೋಗದ ಮುಖ್ಯ ತತ್ವಗಳು. ಮದ್ ಆತ್ಮನಿವೇ ಆತ್ಮನ್ ಶರಣ್, ಆತ್ಮಂ ಸಾಕ್ಷಾತ್ಕಾರವೇ ಪರಂ ಗುರಿ. ಸತ್ಯಂ ಜ್ಞಾನಂ ಅನಂತಂ ಬ್ರಹ್ಮ, ಬ್ರಹ್ಮಜ್ಞಾನ ಪಡೆಯುವುದು ಯೋಗದ ಪರಮವಿಧಿ. ಓಂ ಇತ್ಯೇಕಾಕ್ಷರಂ ಬ್ರಹ್ಮ, ಓಂ ಜಪದ ಮೂಲಕ ಅನುಭವ. ಯೋಗೋಂ ಚಿತ್ತವೃತ್ತಿ ನಿರೋಧ. ಮನಸ್ಸಿನ ಅಶುದ್ಧಿಗಳನ್ನು ನಿವಾರಿಸಿ ಸಮಾಧಿ ಸ್ಥಿತಿಗೆ ಕೀರುವುದು. ಉಪನಿಷತ್ ಯೋಗದ ಪ್ರಾಯೋಗಿಕ ಅಂಶಗಳು. ಲಮ್ಯಾನ್ ಬ್ರಹ್ಮತ್ಲ ಬ್ರಹ್ಮಜ್ಞಾನ್, ಒಂತ್ಯಾನ್. ಪ್ರಾಣಾಯಾಮ ನಾಡಿ ಶೋಧಂಬಿ, ಶ್ವಾಸನಿಯಂತ್ರಣ, ಸಿಂಹಳ ಮತ್ತು ಜಪ, ಗಾಯತ್ರ ಮಹಾವಾಕ್ಯ ಮಂತ್ರಗಳು. ಪ್ರತಿದಿನದ ಜೀವನದಲ್ಲಿ ಯೋಗದ ಅನುಷ್ಠಾನ. ಉಪನಿಷತ್ ಯೋಗ ಎಂದರೆ ವೇದಾಂತ ತತ್ವಗಳನ್ನು ಅನುಸರಿಸಿ ಆತ್ಮಜ್ಞಾನ ಪಡೆಯುವ ಪರಮಯೋಗ. ಇದರಲ್ಲಿ ಬೋಧನೆ, ತತ್ವಚಿಂತನ, ಯೋಗ ಮತ್ತು ಭಕ್ತಿ ಎರಡು ಸನಾತನ ಧರ್ಮದ ಮಹತ್ವದ ಪಪೆಕ್ಕಲು. ಯೋಗ ಎಂಬುದು ಶಾರೀರಿಕ, ಮಾನಸಿಕ ಮತ್ತು ಆಧ್ಯಾತ್ಮಿಕ ಕುಕರಣವನ್ನು ತಲುಪುವ ಮಾದ್ರೆ ಪತಿ. ಭಗವಂತನ ಮೇಲಿನ ಅನನ್ಯ ಪ್ರೀತಿಯನ್ನು ಹಾಗೂ ಸಮರ್ಪಣೆಯನ್ನು ಸೂಚಿಸುತ್ತದೆ.
ಭಕ್ತಿಯೋ ಎಂಬುದು ಅಜಡ್ರ ಸಮನ್ವಯವಾಗಿದೆ. ಇದು ಭಗವಂತನೊಂದಿಗೆ ಒಂದಾಗುವ ಪರಮಾರಾಧನೆಯ ಮಾರ್ಗ. ಭಕ್ತಿಯೋ ಭಕ್ತಿ ಮತ್ತು ಯೋಗದ ಸಮ್ಮಿಲನ. ಭಕ್ತಿಯೋಗ ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣನ ಮೂಲಕ ವಿವರಿಸಲಾಗಿದೆ. ಭಕ್ತಿಯೋಗವು ಭಗವಂತನ ಮೇಲಿನ ಪ್ರೀತಿ, ಶರಣಾಗತಿ ಮತ್ತು ನಿಸ್ವಾರ್ಥ ಸೇವೆಯ ಮೂಲಕ ಮೋಕ್ಷವನ್ನು ಪಡೆಯಲು ಸಹಾಯ ಮಾಡುತ್ತದೆ. ಭಕ್ತಿಯೋಗದ ಪ್ರಮುಖ ಅಂಶಗಳು. ಎನ್ ಶ್ರವಣವನ್, ಭಗವಂತನ ಕೀರ್ತನೆ, ಪುರಾಣಗಳು, ಉಪದೇಶಗಳನ್ನು ಕೇಳುವುದು. ಇ ಕೀರ್ತನನ್ ಗಾನ್ ಭಕ್ತಿ, ಭಗವಂತನ ನಾಮಸ್ಮರಣ, ಕೀರ್ತನೆ, ಭಜನೆ. ಸಾಗ್ ಸ್ಮರಣನ್, ಭಗವಂತನನ್ನು ಹೃದಯದಲ್ಲಿ ಸದಾ ಸ್ಮರಿಸುವುದು. ಸ ಪಾದಸೇವನನ್, ದೇವರಾರ್ಚನೆ, ಚಿಲ್ಮ್ಯಾತ್ರೆ, ದೇವಾಲಯ ಸೇವೆ. ಅರ್ಚನನ್, ದೇವ ಪೂಜೆ, ಹೋಮ ಪುಷ್ಪಾರ್ಚನೆ. ವಂದನನ್, ದೇವರ ನಮನ್, ಸಾಷ್ಟಾಂಗ ನಮಸ್ಕಾರ. ಚೆಡ್ ದಾಸ್ಯನ್, ಭಗವಂತನ ಸೇವೆಯನ್ನು ಮಾಡುವುದು. ಪ್ಯಾಟ್ ಸಾಯಿನ್, ಭಗವಂತನನ್ನು ಸ್ನೇಹಿತನಂತೆ ಪ್ರೀತಿಸುವುದು. ಜುನನ್ ಡಾವ್ ಆತ್ಮನಿವೇದನನ್, ಶರಣಾಗತಿ ಭಕ್ತಿ, ಸಂಪೂರ್ಣ ಶರಣಾಗತಿ, ಸ್ವಯಂತ್ಯಾಗ್. ಭಕ್ತಿಯೋಗದ ಸಾಧನೆ ಹೇಗೆ ಮಾಡಬಹುದು? ನಿತ್ಯ ಪೂಜೆ, ಜಪ, ಧ್ಯಾನ, ನಿಷ್ಕಾಮ್ ನಿರೀಕ್ಷೆ ಇಲ್ಲದ ಭಗವಂತನ ಮೇಲೆ ನಂಬಿಕೆ ಮತ್ತು ಶರಣಾಗತಿ, ಸತ್ಸಂಗ ಮತ್ತು ಭಜನೆಗಳಲ್ಲಿ ಭಾಗವಹಿಸುವುದು, ಗುರು ಮತ್ತು ಶಾಸ್ತ್ರಗಳ ಮಾರ್ಗದರ್ಶ. ಭಕ್ತಿಯೋಗ ಮತ್ತು ಇತರ ಯೋಗಗಳ ಸಂಬಂಧ. ಜ್ಞಾನಯೋ ಭಕ್ತಿ ಜ್ಞಾನವನ್ನು ಪ್ರಚೋದಿಸುತ್ತದೆ. ಜ್ಞಾನವಿಲ್ಲದೆ ಭಕ್ತಿ ಅಂಧವಂತಾಗಿದೆ. ಕರ್ಮಯೋ ನಿಸ್ವಾರ್ಥ ಭಕ್ತಿಯಿಂದ ಮಾಡಿದ ಕರ್ಮ ಪ್ರಕ. ರಾಜ್ಯಯೋ ಧ್ಯಾನದಲ್ಲಿ ಭಗವಂತನ ಮೇಲೆ ಚಿತ್ತವನ್ನು ಕೇಂದ್ರೀಕರಿಸುವುದು. ಆತ್ಮನ ಕೋರಿಕೆ ಎಂದರೆ ಇನ್ನು ಆತ್ಮವು ಶಾಶ್ವತ, ನಿತ್ಯ ಮತ್ತು ಪರಮಾತ್ಮನ ಅಂಶ. ಆದರೆ ಭೌತಿಕ ಜಗತ್ತಿನಲ್ಲಿ ನಾವು ಮನಸ್ಸು, ಇಂದ್ರಿಯಗಳು ಮತ್ತು ದೇಹದ ಆಕಾಂಕ್ಷೆಗಳ ಕಡೆಗೆ ಹೆಚ್ಚೆಚ್ಚು ತಿರುಗಿರುವೆವು. ಆತ್ಮದ ಕೋರಿಕೆ ಎಂದರೆ ಆಧ್ಯಾತ್ಮಿಕ ಉಪಲಬ್ಧಿ, ಶ್ರೇಯಸ್ಸಿನ ಹುಡುಕಾಟ ಮತ್ತು ಪರಮಾರ್ಥದ ಅನ್ವೇಷಣೆ. ಆತ್ಮದ ಕೋರಿಕೆ ಮತ್ತು ಅದರ ಲಕ್ಷ್ಯಗಳು ಯಾವುವು? ನಾನು ಯಾರು ಎಂಬ ಪ್ರಶ್ನೆ ಉದ್ಭವಿಸುವುದು. ಭೌತಿಕ ಸುಖದಲ್ಲಿ ಅತೃಪ್ತಿ, ಧನ, ಶಕ್ತಿಯಿಂದ ಸಂತೋಷ ಸಿಗದೆ ಆಂತರಿಕ ಶಾಂತಿ ಹುಡುಕುವ ಹಂಬಲ, ಮೋಕ್ಷದ ಪಾಪದ ಅನುಭವ, ಜನ್ಮ, ಮರಣ, ಪುನರ್ಜನ್ಮದ ಚಕ್ರವನ್ನು ಮುಕ್ತಗೊಳಿಸುವ ಇಚ್ಛೆ. ಪರಮಾತ್ಮನ ಸಂಪರ್ಕ, ದೇವ ಪರಿಚಯ, ಭಕ್ತಿ ಧ್ಯಾನದಲ್ಲಿ ಮನಸ್ಸು ತೊಡಗಿಸುವುದು. ನಿಸ್ವಾರ್ಥತೆ ಮತ್ತು ದಯೆ, ಆಸಕ್ತಿಯಿಂದ ಮುಕ್ತನಾಗಿ ಪರೋಪಕಾರ ಮತ್ತು ಪರಮಾತ್ಮನ ಕಡೆಗೆ ತುಳುವು. ಆತ್ಮ ಕೋರಿಕೆಗೆ ಉತ್ತರ ಹೇಗೆ ದೊರಕಬಹುದು?